Row, row, row your boat gently on the stream. Merrily, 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 life is better than dream. Row, row, row your boat gently on the stream. Merrily, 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 life is better than dream. Row, row, row your boat gently on the stream.
Uncle uncle, ನಮ್ಮನ್ನ ಯಾಕೆ ಕಿಡ್ನಾಪ್ ಮಾಡಿದ್ದೀರಾ? ನಿಮ್ಗೆ ಏನ್ ಬೇಕು? ನಮ್ಮನ್ ಬಿಟ್ಬಿಡಿ ಪ್ಲೀಸ್ ಅಂಕಲ್.
ಆಯ್ ಚುಪ್. ನೋಡಿ, ನಾನು ಕಿಡ್ನಾಪ್ ಮಾಡಿರೋ ಮಕ್ಕಳನ್ನ ಬಿಡಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ, ಪೂರಾ ಇಪ್ಪತ್ತೈದು ಲಕ್ಷ. ಇನ್ ಇಪ್ಪತ್ತೈದು ನಿಮಿಷದಲ್ಲಿ ನಂದುಗುಡಿಗೆ ಬಂದು ಸೇರ್ಲಿಲ್ಲ ಅಂತಂದ್ರೆ ಈ ಮಕ್ಕಳ ಕಥೆನ ಇಲ್ಲೇ ಮುಗಿಸ್ಬಿಡ್ತೀನಿ.
ದೇವ್ರೇ ಪರಮಾತ್ಮ, ನಮ್ಮನ್ನೆಲ್ಲ ನೀನೇ ಕಾಪಾಡಪ್ಪ.
ನಿಮಗ್ ಕೊಟ್ಟಿರೋ ಟೈಮ್ ಮುಗೀತು ಫ್ರೆಂಡ್ಸ್. ಮಕ್ಕಳನ್ನ ಶೂಟ್ ಮಾಡೋದಕ್ಕೆ ರೆಡಿಯಾಗಿ.
ಗಿಲಿ ಗಿಲಿ ಗಿಣ್ಣ ಗಿಲಿ ಗಿಲಿ ಗಿಣ್ಣ ಗಿಲಿ ಗಿಲಿ ಗಿಣ್ಣ ಓ.
ಕಿಡ್ನಾಪರ್ ಅಣ್ಣ, ನಿಮ್ ದುಡ್ಡು ಬಂದ್ಬಿಡ್ತು.
ಎಲ್ಲಿ?
ತಗೊಳ್ಳೋ ಹಾಲು. ಲೋ ಪಂಕಜ್, ಈಗ ನೀ ಹಾಲು ಕುಡಿತೀಯೋ ಅಲ್ವೋ?
ಏನ್ ಮಮ್ಮಿ ನೀನು, ಡ್ಯಾಡಿ ಎಷ್ಟು ಇಂಟ್ರೆಸ್ಟ್ ಆಗಿ ಕತೆ ಹೇಳ್ತಿದ್ದಾರೆ.
ಯಾ ಯಾ
ಇನ್ನೇನ್ ನಮ್ ಡ್ಯಾಡಿ ಕಿಡ್ನಾಪರ್ಸ್ ಗೂಸ ಕೊಡೋ ಟೈಮ್ ಬಂದ್ ಡಿಸ್ಟರ್ಬ್ ಮಾಡ್ಬಿಟ್ಟೆ.
ಹೌದ್ ಹೌದು, ರಾತ್ರಿ ಹನ್ನೊಂದು ಗಂಟೆವರೆಗೂ ಅಪ್ಪ ಮಗ ಕುತ್ಕೊಂಡು ಕತೆ ಹೇಳ್ತಾರಿ, ನಾನಿಲ್ಲಿ ನಿಮ್ ಸೇವೆ ಮಾಡ್ತಾ ಇರ್ತೀನಿ. ಮುಸ್ರ ಪಾತ್ರೆ ಎಲ್ಲ ನಿಮ್ಮ ಅಜ್ಜಿ ತಿಕ್ತಾಳಾ?
ಅಜ್ಜಿ ಯಾಕೆ, ನೀನಿಲ್ವಾ?
ಏನು?
<laughs> ಅದು ನಿನಗೆ ತುಂಬಾ ತೊಂದರೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೇನೆ ಅವನಷ್ಟೇ.
ಹ್ಮ್, ತಗೊಳ್ಳೋ, ತಗೊಳಕ್ ಹೇಳ್ರಿ.
ತಗೊಳ್ರಿ.
ಅಯ್ಯೋ ಕೊಡ್ರಿ.
ಬನ್ನಿ ಮಾಡ್ತೀನಿ.
ಹ್ಮ್, ನಾನು ಆಮೇಲೆ ಹಾಲು ಕುಡಿತೀನಿ, ಮೊದ್ಲು ಮುಂದಕ್ಕೆ ಏನಾಯ್ತು ಹೇಳ್ ಡ್ಯಾಡಿ.
Super daddy, super daddy, super.
Vijay Prakash sir, ನಮ್ಮನ್ನು ಕ್ಷಮಿಸ್ಬಿಡಿ ಸರ್. ಸರ್, ಡಬಲ್ ಡಿಗ್ರಿ ಮಾಡಿದೀವಿ ಸರ್, ಎಲ್ಲೂ ಕೆಲಸ ಸಿಗ್ಲಿಲ್ಲ ಸರ್. ದುಡ್ಡಿನ ಆಸೆಗೋಸ್ಕರ ಇಂಥ ಕೆಲಸ ಮಾಡ್ಬಿಟ್ಟಿ ಸರ್.
Shut up! ಡಬ್ಬಗಳ ತರ ಇದ್ದೀರಾ, ಡಬಲ್ ಡಿಗ್ರಿ ಮಾಡಿದೀನಿ ಅಂತ ಓಲ್ಡ್ ಬಿಡ್ತಾ ಇದ್ದೀರಾ. ಇನ್ಮೇಲೆ ಪಬ್ಲಿಕ್ ಏನು ತೊಂದರೆ ಮಾಡಲ್ಲ ಅಂದ್ರೆ ಜೀವಂತವಾಗಿ ನಿಮ್ಮನ್ನು ಬಿಡೋದು ಈಗ ನಾನು.
ಇಲ್ಲ ಸರ್, ಇನ್ನು ಮೇಲೆ ಇಂಥ ತಪ್ಪು ಯಾವತ್ತೂ ಮಾಡಲ್ಲ ಸರ್.
ಸ್ವಾಮಿ
Shut up. ಏನ್ ಡ್ಯಾಡಿ ನೀನು ಆ ಕಿಡ್ನಾಪರ್ಸ್ ನ ಶೂಟ್ ಮಾಡಿ ಪೀಸ್ ಪೀಸ್ ಮಾಡೋದ್ ಬಿಟ್ಟು ಹಾಗೆ ಬಿಟ್ಟು ಬಂದಿದ್ಯಲ್ಲ? ಹೋಗ್ಲಿ ಪೊಲೀಸರ್ಗಾರು ಹಿಡ್ಕೊಡ್ಬಾರ್ದಾಗಿತ್ತಾ?
<laughs> ನೋಡು ಮಗನೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋದೇ ದೊಡ್ಡ ಸಾಹಸ ಅಲ್ಲ, ಅವರೇ ಬೇಡ್ಕೋತಾ ಇದ್ದಾರೆ.
ಹ್ಮ್,
ನೋಡಿ ಸರ್, ನಾವೆಲ್ಲ ಎಜುಕೇಟೆಡ್ಸು, ಕೈಯಲ್ಲಿ ಕೆಲಸ ಇಲ್ಲ, ಏನೋ ದುಡ್ಡಿನ ಆಸೆಗೋಸ್ಕರ ಒಂದ್ ಸಣ್ಣ ತಪ್ಪು ಮಾಡ್ಬಿಟ್ವಿ, ಕ್ಷಮಿಸ್ಬಿಡಿ ಅಂತ. ಅಂತವ್ರನ್ನ ಕ್ಷಮಿಸೋದೇ ಮಹಾವೀರ್ನ ಲಕ್ಷಣ. ಗೊತ್ತಾಯ್ತಾ?
ಗೊತ್ತಾಯ್ತು. ಡ್ಯಾಡಿ, ಅದೇನೋ ಗಿಲಿ ಗಿಲಿ ಗಿಣ್ಣ ಅಂತಿದ್ಯಲ್ಲ, ಅಷ್ಟೇನಾ?
ಓ, ಆ ಹಾಡಿನ ಬಗ್ಗೆ ಕೇಳ್ತಾ ಇದೀಯಾ?
ಯಾ, ಸಕ್ಕತ್ತಾಗಿದೆ daddy song.
ಅದಿನ್ನೂ ಇದೆ. ಹಾ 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 thank you.
Very good, keep it up.
ಈಗ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು, ಹೋಗಿ ದೇವ್ರ ಕೈ ಮುಗಿದ್ಬಿಟ್ಟು ಮಲ್ಕೋ ಹೋಗ್ಕಂದ. ಹೋಗೋಗೋಗು.
ಏನೇ ನೋಡ್ತಾ ಇದ್ಯಾ?
ಡ್ಯಾಡಿ, ನಾನು ದೊಡ್ಡವನಾದ್ಮೇಲೆ ನಿಮ್ ತರ ಧೈರ್ಯವಾಗಿ ಫೈಟಿಂಗ್ ಮಾಡ್ಬೋದಾ?
ಅದಕ್ಕೆ ಅಲ್ವೇನೋ ನಿನಗೆ karate, kung fu, horse riding, swimming ಎಲ್ಲ ಕಲಿಸ್ತಾ ಇರೋದು. ಜೀವನದಲ್ಲಿ ನೀನೇನೇನ್ ಅನ್ಕೊಂಡಿದ್ಯಾ ಎಲ್ಲಾನು ಸಾಧಿಸ್ತೀಯ ಕಣೋ, ದೊಡ್ಡ ಸಾಧಕ ಆಗ್ತೀಯ.
Thank you daddy.
ಹಾ,
I love you daddy.
I too love you.
Bye daddy.
Bye.
ಅಯ್ಯೋ ರೀ, ಏನಾಯ್ತ್ರಿ? ವಿಜಯ್, ಅಯ್ಯೋ ರೀ, ಏನ್ರಿ ಏನಾಯ್ತು? ಅಯ್ಯೋ ಅಯ್ಯೋ ರೀ, ಅಯ್ಯೋ ಡೂಪ್ಲಿಕೇಟ್ ಹಲ್ಲಿ ರೀ,
ಅಲ್ಲಿ ಅಲ್ಲಿ ಡೂಪ್ಲಿಕೇಟಾ?
ಪಂಕ ಜಾಡಕ್ಕೆ ಅಂತ ತಂದಿದ್ದು.
ಅಯ್ಯೋ ವಿಶಾಲಾಕ್ಷಮ್ಮನ್ ಮಗನ್ ಬಡಿಯ.
ನಿಮ್ಗೆ
ಯಾವ ಇವಳು? ಇದೇನೆ ಲೈಟ್ ಏನಾಗ್ತಿಲ್ಲ?
ಇಲ್ಲ, ಅದ್ರ ಫ್ಯೂಸ್ ಸಾಯಂಕಾಲನೇ ಹೊಟ್ಟೋಯ್ತು.
ಅಯ್ಯೋ, ಅಲ್ಲಿ ಫೀಸ್ ಹೋದ್ರೆ ನನಗೆ ಫೀಸ್ ಹೋಗ್ಬಿಡುತ್ತೆ. ಸ್ವಲ್ಪ ಕೋಆಪರೇಟ್ ಮಾಡಿ ಬಾರೆ
ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬಾತ್ರೂಮ್ಗೆ.
ನೀವ್ ಬಾತ್ರೂಮ್ಗೆ ಹೋಗಕ್ ನಾನ್ ಯಾಕ್ರಿ ಬರ್ಬೇಕು?
ಅದಲ್ಲ ಕಣೆ, ಬಾತ್ರೂಮಲ್ಲಿ Current ಹೋಗ್ಬಿಟ್ಟಿದೆ. ನಾನು ಒಬ್ಬನೇ ಹೋದ್ರೆ ಬರೋದೆಲ್ಲ ಬಂದಾಗ್ಬಿಡ್ತದೆ ಕಣೆ, ಅದಕ್ಕೆ.
ನಿಮ್ಗೆ ಮೇನ್ ಡೋರ್ ಕ್ಲೋಸ್ ಮಾಡಿ ಮೂರ್ ಅವರ್ ಆಯ್ತು. ನಾನ್ ಇಷ್ಟೊತ್ತು ಅಲ್ಲೇ ಬಟ್ಟೆ ಒಗಿತಾ ಇದ್ದೆ ರೀ. ಯಾರ್ ಬಂದ್ ಬಚ್ಚಿಟ್ಕೊಳಕ್ ಸಾಧ್ಯ? ನೀವೇ ಹೋಗ್ರಿ.
ಅದಲ್ಲ ವಿಶು, ನೀನ್ ಒಳಗಡೆ ಬಂದು ಕಣ್ಣು ಮೂಗು ಕ್ಲೋಸ್ ಮಾಡ್ಕೊಂಡು ನಿಂತ್ಕೋ, ನಾನು ಅಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸ್.
ಹ್ಮ್, ಉತ್ತರ ಭೂಪ. ಇಷ್ಟೊತ್ತು ಮಗನ ಹತ್ರ ಶಕ್ತಿಮಾನು, ಆರ್ನಾಲ್ಡು ಅದು ಇದು ಅಂತ ಕತೆ ಕಟ್ತಾ ಇದ್ರಲ್ರಿ.
ನನಗೆ ಭಯ ಅನ್ನೋದು ನಿನ್ನೆ ಮೊನ್ನೆ ಅಂಟ್ಕೊಂಡಿದ್ದಲ್ಲ ಕಣೆ, ನಮ್ ತಾಯಿ ಗರ್ಭದಲ್ಲಿ ಇರೋವಾಗ್ಲೇನೆ ಬೆನ್ನೆತ್ಕೊಂಡ್ಬಿಡ್ತು ಬೇತಾಳ ತರ. ನನಗೆ ಒಂದೊಂದ್ ದಿನಾನು ಒಂದೊಂದ್ ರೀತಿಲಿ ಆ ಭಯ ಅನ್ನೋದು ಹುಡ್ಕೊಂಡ್ ಬರ್ತಾನೆ ಇರುತ್ತೆ ಕಣೆ.
ವಿಜಯ್, ಅದ್ ನಿಮ್ ಮನ್ಸಲ್ಲಿರೋ ಭ್ರಮೆ.
ಹಾ
ಪ್ರಯತ್ನ ಪಟ್ರೆ ನೀವು ಬದ್ಲಾಗ್ಬೋದು ರೀ.
ಆ ಬದ್ಲಾಗೋದಾ? ಎಲ್ಲಾದ್ರೂ ಉಂಟೇನೆ. ನಾನು ಎಷ್ಟೆಷ್ಟೋ ಪ್ರಯತ್ನ ಪಡ್ತಾ ಇದ್ದೀನಿ, ಆ ಭಯದಿಂದ ಹೊರಗಡೆ ಬರಕ್ ಆಗ್ತಾನೆ ಇಲ್ಲ. ಅದಕ್ಕೆ ನನ್ನ ಮಗನು ನನ್ನ ಹಾಗೆ ಎದುರು ಪುಕ್ಲ ಆಗ್ಬಿಡ್ತಾನೆ ಅಂತ ಹೇಳಿ ಅವನ್.
ನೀವೊಂದ್ ದೊಡ್ಡ ಕರಾಟೆ ಕಿಂಗು ಅಂತ ನಂಬಿಸಿ ಮನೆ ತುಂಬಾ ಕರಾಟೆ ಫೋಟೋಗಳು ಹಾಕಿದ್ದೀರಾ ಅಲ್ಲ?
ಹಾ, right, you are exactly correct.
ಈ
ಅದಕ್ಕೆ ತಾನೇ ಮಾಸ್ಟರ್ನ ಮನೆಗೆ ಕರೆಸಿ ಅವನಿಗೆ ಫಸ್ಟ್ ಕ್ಲಾಸ್ ಕರಾಟೆನೆಲ್ಲ ಕಲಿಸ್ಕೊಡ್ತಾ ಇರೋದು. ವಿಶು, ವಿಶಾಲು, ವಿಶಾಲಾಕ್ಷಿ, ನಾನ್ ಸತ್ರು ನನ್ನ ಮಗನಿಗೆ ನಾನು ಹೆದರ್ಪಕ್ಲ ಅನ್ನೋದನ್ನ ಹೇಳ್ಬಿಡ್ಬೇಡ ಕಣೆ.
ಹ್ಮ್
ಮಾತ್ ಕೊಡೆ, ಮಾತ್ ಕೊಡೆ.
ಅಲ್ಲ ರೀ, ದೇವ್ರು ನಿಮ್ಗೆಲ್ಲಾ ಅಂಗಗಳನ್ನು ಎಲ್ಲಾ ಕಣಗಳನ್ನು ಕೊಟ್ಟ.
ಹಾ, ಕರೆಕ್ಟ್ ಅಲ್ವಾ? ಹ್ಮ್
ಹ್ಮ್, ಆದ್ರೆ ಧೈರ್ಯ ಅನ್ನೋ ಕಣ ಮಾತ್ರ ತುಂಬಲೇ ಇಲ್ಲ.
ಹ್ಮ್
ಈ ವಿಶಾಲಾಕ್ಷಿ ಗಂಡ ಶೂರ ಆಗ್ತಾನೆ ಅನ್ನೋ ಕನಸು ಈ ಜನ್ಮದಲ್ಲಿ ನನಸಾಗುತ್ತೋ ಇಲ್ವೋ?
ಹ್ಮ್ ನಾನು ಬಹಳ ಹೊತ್ತಿಂದ ಕನಸು ಕಾಣ್ತಾ ಇದ್ದೀನಿ. ಬಾತ್ರೂಮ್ಗೆ ಹೋಗ್ಬೇಕು, ಹೆಲ್ಪ್ ಮಾಡೆ.
ಅಯ್ಯೋ
ಅಯ್ಯೋ, ನಾನು ಅಷ್ಟೊತ್ತಿಂದ ತಡ್ಕೊಂಡು ನಿಂತಿದ್ದೀನಿ, ಬಾರೆ.
ಅಯ್ಯೋ,
ಮಧ್ಯಾಹ್ನನೇ ಬರ್ತೀನಂದೋರು ಎಲ್ಲಿ ಹೋದ್ರು?
ಓಯ್ ನಿಲ್ಲಿಸ್ರು. ಓಯ್, ಈ ಕುರಿನ ಕತ್ತರ್ಸಕ್ ಮುಂಚೆ ಎಂಥ ಕುರಿ ಅಂತ ನೋಡ್ಕೊಂಡು ಕತ್ತರ್ಸ್ರು. ಈ ಕುರಿ ಕಸಾಯಖಾನೆಗೆ ಬಂದಿರೋ ಕುರಿ ಅಲ್ಲ, ಇದು ಹರಕೆ ಕುರಿ. ಈ ರಾಕನ ಹಿಡಿದು ಜೈಲ್ಗೆ ಹಾಕಿ ಹಿಟ್ಟು ತಿನ್ನಿಸ್ತೀನಿ ಅಂತ ಚಾಲೆಂಜ್ ಮಾಡಿರೋ ಪೊಲೀಸ್ ಕುರಿ. ಈ ಕುರಿನ ಗುಟ್ಟಾಕೊಂಡ್ರೆ ಜನ ನಮ್ಮನ್ನ ದಮ್ಮಿಲ್ದಿರೋ ರೌಡಿಗಳು ಅಂತ ತಿಳ್ಕೊಂಡು ನಮಗ್ ಕಿಲುಬು ಕಾಸಿನಷ್ಟು ಬೆಲೆ ಕೊಡೋದಿಲ್ಲ. ನಮ್ಮ ಇಮೇಜು ಡ್ಯಾಮೇಜ್ ಆಗೋಗುತ್ತೆ. ತಗೋ ಇದನ್ನ. ಕಮಾನ್, ಬಾ ಸಾಯ್ಸು.
ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ.
ಓಹೋ, many many happy returns of the day.
Thank you, wish you the same.
Thank you.
ಮಧ್ಯಾಹ್ನ ಬೇಗ ಬಂದ್ಬಿಡಿ, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ.
Hmm
ಇವತ್ತು ಪಂಕಜ್ಜು ಆಮೇಲೆ ಅವ್ರ ಮಮ್ಮಿ ಡ್ಯಾಡಿನ ಊಟಕ್ಕೆ ಕರೆದಿದ್ದೀನಿ, ಬೇಗ ಬಂದ್ಬಿಡಿ ಡ್ಯಾಡಿ.
ಹೌದು ರೀ.
ಓಕೆ ಚಂದು, ಬರ್ತೀನಿ. ಇವತ್ತು ಅವ್ರ ರೌಡಿ ರಾಕಿನ ಒದ್ದು ಒಳಗೆ ಹಾಕ್ಬಿಟ್ಟು ಬೇಗ ಬಂದ್ಬಿಡ್ತೀನಿ.
ಓಯ್ ಬಾಯ್ಲೆ, ಈ ಕೊಲೆನ ಯಾರು ಮಾಡಿದ್ದು?
ಗೊತ್ತಿಲ್ಲ, ಗೊತ್ತಿಲ್ಲ sir.
ಆ <laughs> Good, I like you. Go go go. <laughs> ನನಗೆ ನಿಜ ಹೇಳೋರ್ನ ಕಂಡ್ರೆ ಇಷ್ಟ ಆಗಲ್ಲ.